ಓಂ ಶಾಂತಿ. ಮುರಳಿಯ ದಿನಾಂಕ 26/4/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರು ಈಗ ಈಶ್ವರನ ಮಡಿಲಲ್ಲಿ ಬಂದಿದ್ದೀರಾ. ತಾವು ಮನುಷ್ಯರಿಂದ ದೇವತೆಗಳಾಗಬೇಕಾದರೆ ದೈವಿ ಗುಣಗಳು ಸಹ ಬೇಕು. ಪ್ರಶ್ನೆ: ಬ್ರಾಹ್ಮಣ ಮಕ್ಕಳು ಯಾವ ಮಾತಿನಲ್ಲಿ ತಮ್ಮನ್ನು ತಾವು ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು ಮತ್ತು ಏಕೆ? ಉತ್ತರ: ಪೂರ್ತಿ ದಿನದ ದಿನಚರಿಯದಲ್ಲಿ ಯಾವುದೇ ಪಾಪಕರ್ಮ ಆಗಬಾರದು. ಇದರಿಂದ ಸಂಭಾಲನೆ ಮಾಡಿಕೊಳ್ಳಬೇಕು, ಪಾಪಕರ್ಮವಾಗದಂತೆ ಸಂಭಾಲನೆ ಮಾಡಿಕೊಳ್ಳಬೇಕು. ಏಕೆಂದರೆ ನಿಮ್ಮ ಸನ್ಮುಖದಲ್ಲಿ ತಂದೆ ಧರ್ಮರಾಜನ ರೂಪದಲ್ಲಿ ನಿಂತಿದ್ದಾರೆ. ಚೆಕ್ ಮಾಡಿಕೊಳ್ಳಿ, ಯಾರಿಗೂ ದುಃಖ ಕೊಡುತ್ತಿಲ್ಲವ? ಶ್ರೀಮತದಂತೆ ಎಷ್ಟು ಪರ್ಸೆಂಟೇಜ್ ನಡೆಯುತ್ತಿದ್ದೇವೆ? ರಾವಣನ ಮತದಂತೆ ನಡೆಯುತ್ತಿಲ್ಲವ? ಏಕೆಂದರೆ ತಂದೆಗೆ ಮಕ್ಕಳಾದ ನಂತರ ಯಾವುದೇ ವಿಕರ್ಮವಾಯಿತೆಂದರೆ 1ಕ್ಕೆ 100ರಷ್ಟು ಹೆಚ್ಚುವುದು. ಅಂದರೆ ಪಾಪ ಜಾಸ್ತಿ ಆಗುತ್ತೆ. ಒಂದು ಪಾಪ ಮಾಡಿದ್ರೆ ಅದು 100 ಪಟ್ಟು ಆಗ್ಬಿಡುತ್ತೆ, ಶಿಕ್ಷೆನೂ 1ಕ್ಕೆ 100ರಷ್ಟು ಆಗತ್ತೆ. ಓಂ ಶಾಂತಿ. ಭಗವಾನು ವಾಚ. ಇದಂತೂ ತಾವು ಮಕ್ಕಳಿಗೆ ತಿಳಿಸಲಾಗಿದೆ. ಯಾವುದೇ ಮನುಷ್ಯರು ಅಥವಾ ದೇವತೆಗಳಿಗೆ ಭಗವಂತ ಎಂದು ಹೇಳುವುದಿಲ್ಲ. ಇಲ್ಲಿ ಯಾವಾಗ ಕುಳಿತುಕೊಳ್ಳುತ್ತೀರಾ ಆಗ ಬುದ್ಧಿಯಲ್ಲಿ ಇದೇ ಇರಬೇಕು, ನಾವು ಸಂಗಮಯುಗಿ ಬ್ರಾಹ್ಮಣರಾಗಿದ್ದೇವೆ. ಇದು ಸಹ ನೆನಪು ಸದಾ ಯಾರಿಗೂ ಇರುವುದಿಲ್ಲ. ತಮ್ಮನ್ನು ತಾವು ಸತ್ಯವಾಗಿ ಬ್ರಾಹ್ಮಣರೆಂದು ತಿಳಿದುಕೊಳ್ಳುತ್ತೀರಾ? ಅದು ಸಹ ಇಲ್ಲ. ಬ್ರಾಹ್ಮಣ ಮಕ್ಕಳು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾವು ಸಂಗಮಯುಗಿ ಬ್ರಾಹ್ಮಣರಾಗಿದ್ದೇವೆ, ಶಿವ ತಂದೆಯ ಮೂಲಕ ಪುರುಷೋತ್ತಮರಾಗುತ್ತಿದ್ದೇವೆ. ಈ ನೆನಪು ಸಹ ಎಲ್ಲರಿಗೂ ಇರುವುದಿಲ್ಲ. ಗಳಿಗೆ ಗಳಿಗೆಗೂ ಇದನ್ನು ಮರೆಯುತ್ತೀರಾ? ನಾವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರಾಗಿದ್ದೇವೆ, ಇದನ್ನು ಮರೆಯುತ್ತೀರಾ? ಇದು ಬುದ್ಧಿಯಲ್ಲಿ ನೆನಪಿದ್ದರೂ ಸಹ ಅಹೋ ಸೌಭಾಗ್ಯ. ಸದಾ ನಂಬರ್ ವಾರಂತೂ ಇದ್ದೇ ಇದ್ದೀರಾ. ಎಲ್ಲರೂ ತಮ್ಮ ತಮ್ಮ ಬುದ್ಧಿಯ ಅನುಸಾರವಾಗಿ ಪುರುಷಾರ್ಥಿಗಳಾಗಿದ್ದೀರಾ. ಈಗ ತಾವು ಸಂಗಮಯುಗಿಗಳಾಗಿದ್ದೀರಾ, ಪುರುಷೋತ್ತಮರಾಗುತ್ತಿದ್ದೀರಾ. ತಮಗೆ ಗೊತ್ತಿದೆ, ನಾವು ಪುರುಷೋತ್ತಮರು ಯಾವಾಗ ಆಗುತ್ತೇವೆಂದರೆ ಯಾವಾಗ ಪ್ರಿಯಾತಿ ಪ್ರಿಯ ತಂದೆಯನ್ನು ನೆನಪು ಮಾಡುತ್ತೇವೆ.
ನೆನಪಿನಿಂದಲೇ ಪಾಪಗಳು ನಾಶವಾಗುತ್ತವೆ. ಒಂದು ವೇಳೆ ಯಾರಾದರೂ ಪಾಪ ಮಾಡಿದರೆ ಅದಕ್ಕೆ 100ರಷ್ಟು ಲೆಕ್ಕಾಚಾರವಾಗುವುದು. ಮೊದಲೆಲ್ಲ ಏನು ಪಾಪ ಮಾಡ್ತಾ ಇದ್ರು ಅದಕ್ಕೆ 10% ಅಷ್ಟೇ ಹೆಚ್ಚುತ್ತಾ ಇತ್ತು. ಈಗಂತೂ ಒಂದಕ್ಕೆ 100ರಷ್ಟು ಪಾಪ ಹೆಚ್ಚುತ್ತೆ. ಏಕೆಂದರೆ ಈಶ್ವರನ ಮಡಿಲಲ್ಲಿ ಬಂದು ಪಾಪ ಮಾಡ್ತಾರೆ ಅಲ್ವಾ? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ ಓದಿಸುತ್ತಾರೆ ಪುರುಷೋತ್ತಮರಿಂದ ದೇವತೆಗಳನ್ನಾಗಿ ಮಾಡಲು. ಈ ನೆನಪು ಕೆಲವರಿಗೆ ಸ್ಥಿರವಾಗಿರುತ್ತೆ. ಯಾರಿಗೆ ಸ್ಥಿರವಾಗಿರುತ್ತೆ ಅವರು ಅಲೌಕಿಕ ಸೇವೆಯನ್ನು ಬಹಳಷ್ಟು ಮಾಡುತ್ತಿರುತ್ತಾರೆ. ಸದಾ ಹರ್ಷಿತ ಮುಖರಾಗಲು ಅನ್ಯರಿಗೂ ಮಾರ್ಗ ತೋರಿಸುತ್ತಾರೆ. ಬಲೆ ಎಲ್ಲಿಯೇ ಹೋದರೂ ಬುದ್ಧಿಯಲ್ಲಿ ಇದು ನೆನಪಿರಬೇಕು, ನಾವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೇವೆ. ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಅವರು ಪುರುಷೋತ್ತಮ ಮಾಸ ಅಥವಾ ವರ್ಷ ಎಂದು ಹೇಳುತ್ತಾರೆ. ತಾವು ಹೇಳುತ್ತೀರಾ, ನಾವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರಾಗಿದ್ದೇವೆ. ಇದನ್ನು ಒಳ್ಳೆಯ ರೀತಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಈಗ ನಾವು ಪುರುಷೋತ್ತಮರಾಗುವ ಯಾತ್ರೆಯಲ್ಲಿ ಇದ್ದೇವೆ. ಇದು ನೆನಪಿದ್ದರೂ ಸಹ ಮನ್ಮನಾಭವವಾಗುವುದು. ತಾವು ಪುರುಷೋತ್ತಮರಾಗುತ್ತಿದ್ದೀರಾ ಪುರುಷಾರ್ಥದ ಅನುಸಾರವಾಗಿ ಮತ್ತು ಕರ್ಮಗಳ ಅನುಸಾರವಾಗಿ. ದೈವಿ ಗುಣಗಳು ಬೇಕು ಮತ್ತು ಶ್ರೀಮತದಂತೆ ನಡೆಯಬೇಕು. ತಮ್ಮ ಮತದಂತೆ ಎಲ್ಲ ಮನುಷ್ಯರು ನಡೆಯುತ್ತಾರೆ. ಅದಾಗಿದೆ ರಾವಣನ ಮತ. ಈ ರೀತಿಯೂ ಅಲ್ಲ, ತಾವೆಲ್ಲರೂ ಏನು ಶ್ರೀಮತದಂತೆ ನಡೆಯುತ್ತೀರಾ ಎಂದಲ್ಲ. ಬಹಳಷ್ಟು ಜನ ಇದ್ದಾರೆ ರಾವಣನ ಮತದಂತೆಯೂ ನಡೆಯುತ್ತಾರೆ. ಶ್ರೀಮತದಂತೆ ಕೆಲವರು ಎಷ್ಟು ಪರ್ಸೆಂಟ್ ನಡೀತಾರೆ, ಇನ್ನು ಕೆಲವರು ಎಷ್ಟು ಪರ್ಸೆಂಟ್ ನಡೀತಾರೋ, ಕೆಲವರಂತೂ 2% ನಡೀತಿರಬಹುದು. ಬಲೆ ಇಲ್ಲಿ ಕುಳಿತಿರುತ್ತಾರೆ, ಆದರೂ ಶಿವತಂದೆಯ ನೆನಪಿನಲ್ಲಿ ಇರುವುದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಬುದ್ಧಿಯೋಗ ಅಲೆಯುತ್ತಿರತ್ತೆ. ಪ್ರತಿದಿನ ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಇಂದು ಯಾವುದೇ ಪಾಪಕರ್ಮವನ್ನ ಮಾಡಲಿಲ್ಲವೇ? ಯಾರಿಗೂ ದುಃಖ ಕೊಟ್ಟಿಲ್ಲವಾ? ತಮ್ಮ ಮೇಲೆ ತಾವು ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು. ಏಕೆಂದರೆ ಧರ್ಮರಾಜ ನಿಂತಿದ್ದಾರೆ ಅಲ್ವಾ? ಈಗಿನ ಸಮಯವೇ ಲೆಕ್ಕಾಚಾರ ಚುಕ್ತ ಮಾಡಿಕೊಳ್ಳುವಂತಹ ಸಮಯವಾಗಿದೆ. ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಜನ್ಮ ಜನ್ಮಾಂತರದ ಪಾಪಿಗಳಾಗಿದ್ದೇವೆ. ಎಲ್ಲಿಯೂ ಯಾವುದೇ ಮಂದಿರದಲ್ಲಿ ಅಥವಾ ಗುರುಗಳ ಬಳಿ ಅಥವಾ ಯಾರಾದರೂ ಇಷ್ಟ ದೇವಿಯರ ಬಳಿ ಅಥವಾ ದೇವತೆಗಳ ಬಳಿ ಹೋದಾಗ ಹೇಳುತ್ತಾರೆ, ನಾವಂತೂ ಜನ್ಮ ಜನ್ಮಾಂತರದ ಪಾಪಿಗಳಾಗಿದ್ದೇವೆ, ನಮ್ಮನ್ನು ರಕ್ಷಿಸಿರಿ, ದಯೆ ತೋರಿಸಿರಿ ಎಂದು ಹೇಳುತ್ತಾರೆ. ಸಂಗಮ ಯುಗದಲ್ಲಿ ಎಂದಿಗೂ ಈ ಅಕ್ಷರ ಬರುವುದಿಲ್ಲ.
ಕೆಲವರು ಸತ್ಯ ಹೇಳುತ್ತಾರೆ, ಕೆಲವರಂತೂ ಸುಳ್ಳು ಹೇಳುತ್ತಾರೆ. ಇಲ್ಲಿಯೂ ಹಾಗೆಯೇ. ಬಾಬಾರವರು ಸದಾ ಹೇಳುತ್ತಾರೆ, ತಮ್ಮ ಜೀವನ ಕಥೆಯನ್ನ ಬಾಬಾರವರಿಗೆ ಬರೆದು ಕಳುಹಿಸಿರಿ. ಕೆಲವರಂತೂ ಬಿಲ್ಕುಲ್ ಸತ್ಯ ಬರೆಯುತ್ತಾರೆ, ಕೆಲವರು ಮುಚ್ಚಿಡುತ್ತಾರೆ. ನಾಚಿಕೆ ಆಗತ್ತೆ ಅವರಿಗೆ. ಇದಂತೂ ಗೊತ್ತಿದೆ, ಕೆಟ್ಟ ಕರ್ಮ ಮಾಡುವುದರಿಂದ ಅದರ ಫಲವೂ ಸಹ ಕೆಟ್ಟದಾಗಿಯೇ ಸಿಗುವುದು. ಅದಂತೂ ಅಲ್ಪಕಾಲದ ಮಾತಾಗಿದೆ. ಇಲ್ಲಿ ಬಹಳ ಕಾಲದ ಮಾತಾಗಿದೆ. ಕೆಟ್ಟ ಕರ್ಮ ಮಾಡಿದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಮತ್ತೆ ಸ್ವರ್ಗದಲ್ಲಿಯೂ ಬಹಳ ಲಾಸ್ಟಲ್ಲಿ ಬರುತ್ತಾರೆ. ಈಗ ಪೂರ್ತಿ ಎಲ್ಲ ಗೊತ್ತಾಗತ್ತೆ ಯಾರ್ಯಾರು ಪುರುಷೋತ್ತಮರಾಗುತ್ತಿದ್ದಾರೆ. ಅದಾಗಿದೆ ಪುರುಷೋತ್ತಮ ದೈವಿ ರಾಜ್ಯ. ಉತ್ತಮರಿಗಿಂತಲೂ ಉತ್ತಮ ಪುರುಷರಾಗುತ್ತೀರಾ ಅಲ್ವಾ? ಕೆಲವು ಸ್ಥಾನಗಳಲ್ಲಿ ಆ ರೀತಿ ಮಹಿಮೆ ಮಾಡುವುದಿಲ್ಲ. ಮನುಷ್ಯರಂತೂ ದೇವತೆಗಳ ಗುಣಗಳನ್ನು ತಿಳಿದುಕೊಂಡಿಲ್ಲ. ಬಲೆ ಮಹಿಮೆ ಮಾಡುತ್ತಾರೆ, ಆದರೆ ಗಿಳಿಯ ಪಾಠದಂತೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಭಕ್ತರಿಗೆ ತಿಳಿಸಿರಿ. ಭಕ್ತರು ಯಾವಾಗ ತಮ್ಮನ್ನು ನೀಚರು ಪಾಪಿಗಳೆಂದು ಹೇಳುತ್ತಾರೆ, ಆಗ ಅವರನ್ನು ಕೇಳಿರಿ, ಏನು ತಾವು ಯಾವಾಗ ಶಾಂತಿಧಾಮದಲ್ಲಿದ್ದೀರಿ ಆಗ ಅಲ್ಲಿಯೂ ಪಾಪ ಮಾಡುತ್ತಿದ್ದೀರಾ? ಅಲ್ಲಂತೂ ಆತ್ಮರು ಎಲ್ಲರೂ ಪವಿತ್ರವಾಗಿ ಇರುತ್ತಾರೆ, ಇಲ್ಲಿ ಅಪವಿತ್ರರಾಗುತ್ತಾರೆ. ಏಕೆಂದರೆ ತಮೋ ಪ್ರಧಾನ ಪ್ರಪಂಚ. ಹೊಸ ಪ್ರಪಂಚದಲ್ಲಂತೂ ಪವಿತ್ರವಾಗಿ ಇರುತ್ತೇವೆ. ಅಪವಿತ್ರರನ್ನಾಗಿ ಮಾಡುವಂತಹವರು ರಾವಣ. ಈ ಸಮಯದಲ್ಲಿ ಭಾರತ ಕಾಸಾಗಿ ಮತ್ತು ಪೂರ್ತಿ ಪ್ರಪಂಚದ ಮೇಲೆ ರಾವಣನ ರಾಜ್ಯವಿದೆ. ಯಥಾ ರಾಜ ರಾಣಿ ತಥಾ ಪ್ರಜಾ, ಹೈಯೆಸ್ಟ್ ಮತ್ತು ಲೋಯೆಸ್ಟ್. ಇಲ್ಲೆಲ್ಲರೂ ಪತಿತರಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಿ ಹೋಗಿದ್ದೆ, ಮತ್ತೆ ನಿಮ್ಮನ್ನು ಪತಿತರನ್ನಾಗಿ ಮಾಡಿದವರು ಯಾರು? ರಾವಣ. ಈಗ ಪುನಃ ತಾವು ನನ್ನ ಮತದಿಂದ ಪಾವನರಾಗುತ್ತಿದ್ದೀರಾ, ಮತ್ತೆ ಅರ್ಧ ಕಲ್ಪದ ನಂತರ ರಾವಣನ ಮತದಂತೆ ಪತಿತರಾಗುತ್ತೀರಾ. ಅಂದ್ರೆ ಅರ್ಥ, ದೇಹಾಭಿಮಾನದಲ್ಲಿ ಬಂದು ವಿಕಾರಗಳಿಗೆ ವಶರಾಗುತ್ತೀರಾ. ಅದಕ್ಕೆ ಅಸುರಿ ಮತವೆಂದು ಹೇಳಲಾಗುವುದು. ಭಾರತ ಪಾವನವಾಗಿತ್ತು, ಈಗ ಪತಿತವಾಗಿದೆ, ಪುನಃ ಪಾವನವಾಗುವುದು. ಪಾವನರನ್ನಾಗಿ ಮಾಡುವವರು ಪತಿತ ಪಾವನ ತಂದೆ ಬರಬೇಕಾಗುವುದು. ಈ ಸಮಯದಲ್ಲಿ ನೋಡಿ ಎಷ್ಟೊಂದು ಜನ ಮನುಷ್ಯರಿದ್ದಾರೆ. ನಿನ್ನೆ ಎಷ್ಟಿದ್ದರು? ಯುದ್ಧವಾಗುವುದು, ಮೃತ್ಯುವಂತೂ ಸನ್ಮುಖದಲ್ಲಿ ನಿಂತಿದೆ. ನಾಳೆ ಇಷ್ಟೆಲ್ಲ ಆತ್ಮರು ಎಲ್ಲಿ ಹೋಗ್ತಾರೆ? ಎಲ್ಲರ ಶರೀರವಂತೂ ವಿನಾಶವಾಗತ್ತೆ, ಹಳೆಯ ಪ್ರಪಂಚವೂ ವಿನಾಶವಾಗುವುದು. ಈ ರಹಸ್ಯ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ನಾವು ಯಾರ ಸನ್ಮುಖದಲ್ಲಿ ಕುಳಿತಿದ್ದೇವೆ ಎಂಬುದನ್ನು ಕೆಲವರು ತಿಳಿದುಕೊಂಡೇ ಇಲ್ಲ.
ಕಡಿಮೆಗಿಂತ ಕಡಿಮೆ ಪದವಿ ಪಡೆಯುವವರಾಗಿದ್ದಾರೆ. ಡ್ರಾಮಾನುಸಾರವಾಗಿ ಏನ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅದೃಷ್ಟದಲ್ಲಿಯೇ ಇಲ್ಲವೆಂದರೆ? ಈಗಂತೂ ತಾವು ಮಕ್ಕಳು ಸರ್ವಿಸ್ ಮಾಡಬೇಕು, ತಂದೆಯನ್ನು ನೆನಪು ಮಾಡಬೇಕು. ತಾವು ಸಂಗಮಯುಗಿ ಬ್ರಾಹ್ಮಣರಾಗಿದ್ದೀರಾ. ತಾವು ತಂದೆಯ ಸಮಾನ ಜ್ಞಾನಸಾಗರ ಸುಖಸಾಗರ ಆಗಬೇಕು. ತಯಾರು ಮಾಡುವಂತಹವರು ತಂದೆ ಸಿಕ್ಕಿದ್ದಾರೆ. ದೇವತೆಗಳ ಮಹಿಮೆ ಗಾಯನ ಮಾಡಲಾಗುವುದು. ಸರ್ವಗುಣ ಸಂಪನ್ನ, ಮರ್ಯಾದಾ ಪುರುಷೋತ್ತಮ, ಅಹಿಂಸಾ ಪರಮೋಧರ್ಮಿ ಎಂದು. ಈಗಂತೂ ಈ ಗುಣಗಳು ಯಾರಲ್ಲಿಯೂ ಇಲ್ಲ. ತಮ್ಮ ಜೊತೆ ತಾವು ಸದಾ ಕೇಳಿಕೊಳ್ಳುತ್ತೀರಿ, ನಾವು ಶ್ರೇಷ್ಠ ಪದವಿ ಪಡೆಯಲು ಎಲ್ಲಿಯವರೆಗೆ ಯೋಗ್ಯರಾಗಿದ್ದೇವೆ? ಸಂಗಮ ಯುಗವನ್ನು ಒಳ್ಳೆಯ ರೀತಿ ನೆನಪು ಮಾಡಿರಿ. ನಾವು ಸಂಗಮಯುಗಿ ಬ್ರಾಹ್ಮಣರು ಪುರುಷೋತ್ತಮರಾಗುವವರಾಗಿದ್ದೇವೆ. ಶ್ರೀಕೃಷ್ಣ ಪುರುಷೋತ್ತಮ ಇದ್ರು ಅಲ್ವಾ, ಹೊಸ ಪ್ರಪಂಚದವರು. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬಾಬಾರವರ ಸನ್ಮುಖದಲ್ಲಿ ಕುಳಿತಿದ್ದೇವೆ. ಮತ್ತಷ್ಟು ಜಾಸ್ತಿ ಓದಬೇಕು. ತಂದೆಯ ಸನ್ಮುಖದಲ್ಲಿದ್ದೇವೆ ಅಂದಾಗ ಓದಿಸಲು ಬೇಕು. ಓದಿಸುತ್ತಿಲ್ಲವೆಂದರೆ ಸಿದ್ಧವಾಗುತ್ತದೆ, ಓದುತ್ತಿಲ್ಲವೆಂದು. ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ, 5% ಕುಳಿತುಕೊಳ್ಳೋದಿಲ್ಲ. ಇದು ಸಹ ನೆನಪಿರುವುದಿಲ್ಲ ನಾವು ಸಂಗಮಯುಗಿ ಬ್ರಾಹ್ಮಣರಾಗಿದ್ದೇವೆಂದು. ಬುದ್ಧಿಯಲ್ಲಿ ತಂದೆಯ ನೆನಪಿರಬೇಕು ಮತ್ತು ಚಕ್ರ ಸುತ್ತುತ್ತಿರಬೇಕು. ತಿಳುವಳಿಕೆಯಂತೂ ಬಹಳ ಸಹಜವಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಆ ತಂದೆಯಾಗಿದ್ದಾರೆ ಎಲ್ಲರಿಗಿಂತ ದೊಡ್ಡ ತಂದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ನಾವೇ ಪೂಜ್ಯರು, ನಾವೇ ಪೂಜಾರಿಗಳು. ಈ ಮಂತ್ರ ಬಹಳ ಚೆನ್ನಾಗಿದೆ. ಅವರು ಮತ್ತೆ ಆತ್ಮನೇ ಪರಮಾತ್ಮ ಎಂದು ಹೇಳಿದ್ದಾರೆ. ಏನ್ ಬರುತ್ತದನ್ನ ಹೇಳುತ್ತಾರೆ, ಬಿಲ್ಕುಲ್ ರಾಂಗ್ ಅದೆಲ್ಲ. ನಾವು ಪವಿತ್ರವಾಗಿದ್ದೆವು, 84 ಜನ್ಮಗಳ ಚಕ್ರ ಸುತ್ತಿ ಈಗ ಈ ರೀತಿ ಆಗಿದ್ದೇವೆ. ಈಗ ನಾವು ವಾಪಸ್ ಮನೆಗೆ ಹೋಗುತ್ತೇವೆ. ಇಂದು ಇಲ್ಲಿದ್ದೇವೆ, ನಾಳೆ ಮನೆಗೆ ಹೋಗುತ್ತೇವೆ. ನಾವು ಬೇಹದ್ದಿನ ತಂದೆಯ ಮನೆಯಲ್ಲಿ ಹೋಗುತ್ತೇವೆ. ಈ ಬೇಹದ್ದಿನ ನಾಟಕ ಈಗ ಪುನಃ ಪುನರಾವರ್ತನೆ ಆಗುವುದು. ತಂದೆ ಹೇಳುತ್ತಾರೆ, ದೇಹ ಸಹಿತವಾಗಿ ದೇಹದ ಎಲ್ಲ ಧರ್ಮಗಳನ್ನು ಮರೆತು ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಈಗ ನಾವು ಈ ಶರೀರವನ್ನು ಬಿಟ್ಟು ಮನೆಗೆ ಹೋಗುತ್ತೇವೆ, ಇದನ್ನು ಪಕ್ಕಾ ಮಾಡಿಕೊಳ್ಳಿ. ನಾವು ಆತ್ಮ ಆಗಿದ್ದೇವೆ, ಇದು ನೆನಪಿರಬೇಕು ಮತ್ತು ತಮ್ಮ ಮನೆಯನ್ನು ನೆನಪು ಮಾಡಬೇಕು. ಆಗ ಬುದ್ಧಿಯಿಂದ ಪೂರ್ತಿ ಪ್ರಪಂಚದ ಸನ್ಯಾಸವಾಗುವುದು, ಶರೀರದ ಸನ್ಯಾಸವೂ ಆಗುವುದು. ಅಂದಾಗ ಎಲ್ಲವುಗಳ ಸನ್ಯಾಸವಾಗುವುದು. ಆ ಹಠಯೋಗಿಗಳು ಪೂರ್ತಿ ಸೃಷ್ಟಿಯ ಸನ್ಯಾಸ ಮಾಡುವುದಿಲ್ಲ, ಅವ್ರದಂತೂ ಅರ್ಧ. ನೀವಂತೂ ಪೂರ್ತಿ ಪ್ರಪಂಚವನ್ನ ತ್ಯಾಗ ಮಾಡುತ್ತೀರಾ. ತಮ್ಮನ್ನು ತಾವು ದೇಹವೆಂದು ತಿಳಿದುಕೊಂಡರೆ ಮತ್ತೆ ಕೆಲಸವೂ ಸಹ ಅಂಥದ್ದೇ ಮಾಡುತ್ತೀರಾ. ದೇಹಾಭಿಮಾನಿಗಳಾಗುವುದರಿಂದ ಕಳ್ಳತನ, ಮೋಸ, ಸುಳ್ಳು ಹೇಳುವುದು, ಪಾಪ ಮಾಡುವುದು, ಇನ್ನು ಅನೇಕ ರೀತಿಯ ಎಲ್ಲ ಅಭ್ಯಾಸಗಳು ಆಗುತ್ತವೆ. ಜೋರಾಗಿ ಮಾತನಾಡುವ ಅಭ್ಯಾಸವಾಗತ್ತೆ. ಮತ್ತೆ ಹೇಳ್ತಾರೆ ನನ್ನ ವಾಯ್ಸೇ ಆ ರೀತಿ ಇದೆ, ನನ್ನ ಶಬ್ದನೇ ಆಗಿದೆ ಎಂದು. ದಿನದಲ್ಲಿ 25ರಿಂದ 30 ಪಾಪಗಳನ್ನು ಮಾಡುತ್ತಾರೆ. ಸುಳ್ಳು ಹೇಳುವುದು ಸಹ ಪಾಪವಾಯಿತು ಅಲ್ವಾ? ಅಭ್ಯಾಸವಾಗ್ಬಿಡತ್ತೆ. ಬಾಬಾ ಹೇಳುತ್ತಾರೆ, ಶಬ್ದ ಕಡಿಮೆ ಮಾಡೋದನ್ನ, ಕಡಿಮೆ ನಿಧಾನವಾಗಿ ಮಾತಾಡೋದು ಕಲಿಯಿರಿ. ಶಬ್ದ ಕಡಿಮೆ ಮಾಡುವುದರಲ್ಲಿ ಏನು ನಿಧಾನ ಇಡ್ಸೋದಿಲ್ಲ ಅಲ್ವಾ? ನಾಯಿಗೂ ಸಹ ಪಾಲನೆ ಮಾಡ್ತಾರೆ, ನಾಯಿನ ಸಾಕ್ತಾರೆ, ಅದು ಎಷ್ಟು ಚೆನ್ನಾಗಿ ಆಗ್ಬಿಡತ್ತೆ. ಮಂಗ ನೋಡಿ ಎಷ್ಟು ತೀಕ್ಷ್ಣವಾಗಿರತ್ತೆ, ಯಾರ ಜೊತೆ ಎಲ್ಲಾದ್ರೂ ಚೆನ್ನಾಗಿ ಹೊಂದ್ಕೊಂಡ್ಬಿಡುತ್ತು ಅಂದ್ರೆ ಡ್ಯಾನ್ಸು ಮಾಡುತ್ತೆ, ಅದು ಎಷ್ಟೊಳ್ಳೆಯ ಸಂಸ್ಕಾರ ಬಂದು ಬಿಡುತ್ತೆ. ಪ್ರಾಣಿಗಳು ಸಹ ಸುಧಾರಣೆ ಆಗತ್ತೆ. ಪ್ರಾಣಿಗಳನ್ನ ಸುಧಾರಣೆ ಮಾಡುವವರು ಮನುಷ್ಯರು, ಮನುಷ್ಯರನ್ನ ಸುಧಾರಣೆ ಮಾಡುವವರು ತಂದೆ. ತಂದೆ ಹೇಳುತ್ತಾರೆ, ನೀವು ಸಹ ಪ್ರಾಣಿಗಳಂತೆ ಇದ್ದೀರಿ, ನನ್ನನ್ನು ಸಹ ಕಚ್ಚಾವತಾರ, ವಾರಾಹಾವತಾರ, ಮಚ್ಚಾವತಾರ ಅಂತ ಹೇಳಿಬಿಟ್ರಿ. ಹೀಗೆ ನಿಮ್ಮ ಕರ್ತವ್ಯವಿದೆ, ಅದಕ್ಕಿಂತಲೂ ಕೆಟ್ಟದಾಗಿ ನನ್ನನ್ನ ಮಾಡಿಬಿಟ್ರಿ. ಇದನ್ನು ಸಹ ತಾವು ತಿಳಿದಿದ್ದೀರಾ, ಪ್ರಪಂಚದವರು ತಿಳಿದಿಲ್ಲ. ಅಂತಿಮದಲ್ಲಿ ನಿಮಗೆ ಸಾಕ್ಷಾತ್ಕಾರವಾಗುವುದು. ಹೇಗೆ ಹೇಗೆ ಶಿಕ್ಷೆ ಅನುಭವಿಸುತ್ತೇವೆ ಎಂಬುದು ಸಹ ನಿಮಗೆ ಗೊತ್ತಾಗುವುದು. ಅರ್ಧ ಕಲ್ಪ ಭಕ್ತಿ ಮಾಡಿದ್ದೀರಾ, ಈಗ ತಂದೆ ಸಿಕ್ಕಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನ ಮತದಂತೆ ನಡೆಯಲಿಲ್ಲವೆಂದರೆ ಮತ್ತಷ್ಟು ಶಿಕ್ಷೆಗಳನ್ನ ಅನುಭವಿಸುತ್ತೀರಾ. ಆದ್ದರಿಂದ ಈಗ ಪಾಪಗಳನ್ನ ಮಾಡುವುದು ಬಿಟ್ಟು ಬಿಡಿ, ತಮ್ಮ ಚಾರ್ಟ್ ಇಡಿ, ಮತ್ತೆ ಜೊತೆಯಲ್ಲಿ ಧಾರಣೆಯೂ ಬೇಕಾಗಿದೆ. ಅನ್ಯರಿಗೆ ತಿಳಿಸುವ ಅಭ್ಯಾಸವೂ ಸಹ ಬೇಕು. ಪ್ರದರ್ಶನೀಯ ಚಿತ್ರಗಳ ಬಗ್ಗೆ ವಿಚಾರ ನಡೆಸಿರಿ. ಯಾರಿಗಾದರೂ ನಾವು ಹೇಗೆ ತಿಳಿಸಬೇಕು ಎಂದು ಮೊಟ್ಟ ಮೊದಲು ಮಾತು ಇದನ್ನು ತೆಗೆದುಕೊಳ್ಳಿ. ಗೀತೆಯ ಭಗವಂತ ಯಾರು? ಜ್ಞಾನಸಾಗರ ಅಂತೂ ಪತಿತ ಪಾವನ ಪರಮಪಿತ ಪರಮಾತ್ಮ ಆಗಿದ್ದಾರೆ. ಈ ತಂದೆ ಎಲ್ಲ ಆತ್ಮರಿಗೂ ತಂದೆಯಾಗಿದ್ದಾರೆ. ಅಂದಾಗ ತಂದೆಯ ಪರಿಚಯ ಬೇಕು ಅಲ್ವಾ? ಋಷಿ ಮುನಿಗಳು ಯಾರಿಗೂ ಸಹ ತಂದೆಯ ಪರಿಚಯವೂ ಕೊಡುವುದಿಲ್ಲ. ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವೂ ಕೊಡುವುದಿಲ್ಲ.
ಆದ್ದರಿಂದ ಮೊಟ್ಟ ಮೊದಲು ಇದನ್ನು ತಿಳಿಸಿರಿ, ಭಗವಂತ ಒಬ್ಬರಾಗಿದ್ದಾರೆ, ಬರೆಸಿರಿ. ಬೇರೆ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಭಗವಂತ ಒಬ್ಬರೇ, ನಮ್ಮೆಲ್ಲರಿಗೂ ತಂದೆ. ಮನುಷ್ಯರು ತಮ್ಮನ್ನ ತಾವು ಭಗವಂತ ಎಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ತಾವು ಮಕ್ಕಳಿಗೆ ಈಗ ನಿಶ್ಚಯವಾಗಿದೆ, ಭಗವಂತ ನಿರಾಕಾರ ಆಗಿದ್ದಾರೆ, ತಂದೆ ನಮಗೆ ಓದಿಸುತ್ತಿದ್ದಾರೆ, ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ಅವರು ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಒಬ್ಬರನ್ನು ನೆನಪು ಮಾಡಿದಾಗ ಟೀಚರ್ ಮತ್ತೆ ಗುರು ಇಬ್ಬರ ನೆನಪು ಬರುತ್ತದೆ. ಬುದ್ಧಿ ಅಲೆದಾಡಬಾರದು, ಕೇವಲ ಶಿವ ಎಂದು ಹೇಳಬಾರದು. ಶಿವ ನಮ್ಮ ತಂದೆ, ಸುಪ್ರೀಂ ಟೀಚರ್ ಆಗಿದ್ದಾರೆ, ಅವರು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಆ ಒಬ್ಬ ತಂದೆಗೆ ಎಷ್ಟು ಮಹಿಮೆ ಇದೆ, ಅವರನ್ನೇ ನೆನಪು ಮಾಡಬೇಕು. ಕೆಲವರು ಹೇಳುತ್ತಾರೆ, ನಾವಂತೂ ಬಿಕೆಗಳನ್ನ ಗುರುಗಳನ್ನಾಗಿ ಮಾಡಿಕೊಳ್ಳುತ್ತೇವೆ ಎಂದು. ನೀವು ಗುರುಗಳಂತೂ ಆಗ್ತೀರಾ ಅಲ್ವಾ? ಮತ್ತೆ ನಿಮಗೆ ತಂದೆ ಅಂತ ಹೇಳಲಿಕ್ಕಾಗಲ್ಲ. ಟೀಚರು ಗುರು ಅಂತ ಹೇಳ್ಬೋದು, ತಂದೆ ಅಂತ ಹೇಳಲಿಕ್ಕಾಗಲ್ಲ. ಮೂವರು ಒಬ್ಬ ತಂದೆಯಾಗಿದ್ದಾರೆ. ಶಿವಬಾಬರವ್ರಿಗೆ ಮಾತ್ರ ತಂದೆ, ಶಿಕ್ಷಕ, ಗುರು ಎಂದು ಹೇಳಬಹುದು. ಬ್ರಹ್ಮಬಾಬಾ ಎಲ್ಲರಿಗಿಂತ ದೊಡ್ಡ ತಂದೆ, ಅವರ ಮೇಲೆ ಶಿವ ತಂದೆ ಇದ್ದಾರೆ. ಇದನ್ನು ಒಳ್ಳೆಯ ರೀತಿ ತಿಳಿಸಬೇಕು. ಪ್ರದರ್ಶನಿಯಲ್ಲಿ ತಿಳಿಸುವ ಬುದ್ಧಿವಂತಿಕೆ ಬೇಕು. ಆದರೆ ತಮ್ಮಲ್ಲಿ ಅಷ್ಟು ಸಾಹಸವೂ ಇರಬೇಕು ಅಲ್ವಾ? ಅಷ್ಟು ಸಾಹಸದಿಂದ ಯಾರು ತಿಳಿಸೋದಿಲ್ಲ. ದೊಡ್ಡ ದೊಡ್ಡ ಪ್ರದರ್ಶನಿಗಳಾಗತ್ತೆ, ಒಳ್ಳೊಳ್ಳೆ ಸರ್ವಿಸಬಲ್ ಮಕ್ಕಳಿದ್ದಾರೆ, ಅವರು ಹೋಗಿ ಸರ್ವಿಸ್ ಮಾಡಬೇಕು. ಬಾಬರವರು ಬೇಡ ಅಂತ ಹೇಳಲ್ಲ, ಒಳ್ಳೊಳ್ಳೆ ಮಕ್ಕಳು ಹೋಗಿ ಸರ್ವಿಸ್ ಮಾಡಬೇಕು. ಮುಂದೆ ಹೋಗುತ್ತಾ ಸಾಧು ಸಂತರಿಗೂ ಸಹ ತಾವು ಜ್ಞಾನದ ಬಾಣವನ್ನ ನಾಟ್ ಬಿಡುತ್ತೀರಾ. ಎಲ್ಲಿ ಹೋಗ್ತಾರೆ? ಒಂದೇ ಅಂಗಡಿ. ಸದ್ಗತಿಯಂತೂ ಎಲ್ಲರಿಗೂ ಇದೇ ಅಂಗಡಿಯಿಂದ ಸಿಗಬೇಕು. ಇದು ಇಂತಹ ಅಂಗಡಿಯಾಗಿದೆ, ನೀವು ಎಲ್ಲರಿಗೂ ಪವಿತ್ರರಾಗುವ ಮಾರ್ಗವನ್ನು ತೋರಿಸುತ್ತೀರಾ. ಮತ್ತೆ ಆಗ್ಲಿ ಆಗದೆ ಇರ್ಲಿ, ಅವ್ರು ಪವಿತ್ರರಾಗ್ಲಿ ಆಗದೆ ಇರ್ಲಿ, ನೀವಂತೂ ಎಲ್ಲರಿಗೂ ಪವಿತ್ರರಾಗುವ ಮಾರ್ಗ ತೋರಿಸುತ್ತೀರಾ. ನೀವು ಮಕ್ಕಳ ಗಮನ ವಿಶೇಷವಾಗಿ ಸರ್ವಿಸ್ ಕಡೆ ಇರಬೇಕು. ಬಲೆ ಮಕ್ಕಳು ಬುದ್ಧಿವಂತರಿದ್ದೀರಾ, ಆದ್ರೆ ಸರ್ವಿಸ್ ಪೂರ್ಣ ಮಾಡಲಿಲ್ಲವೆಂದರೆ ಬಾಬಾ ತಿಳಿದುಕೊಳ್ಳುತ್ತಾರೆ ರಾಹುವಿನ ದಶೆ ಕುಳಿತಿದೆ. ದಶೆಗಳಂತೂ ಎಲ್ಲರ ಮೇಲೆ ಇರುತ್ತೆ ಅಲ್ವಾ? ಮಾಯೆಯ ನೆರಳು ಬೀಳುತ್ತೆ, ಮತ್ತೆ 2 ದಿನ ನಂತರ ಸರಿ ಹೋಗ್ತಾರೆ. ತಾವು ಮಕ್ಕಳು ಸರ್ವಿಸ್ನ ಅನುಭವವನ್ನ ಪಡೆದು ಬರಬೇಕು. ಪ್ರದರ್ಶನಿಯಂತೂ ಮಾಡ್ತಾ ಇರ್ತೀರಾ, ಯಾಕೆ ಮನುಷ್ಯರು ತಿಳ್ಕೊಂಡು ತಕ್ಷಣ ಬರೆಯುವುದಿಲ್ಲ?
ಗೀತೆಯ ಭಗವಂತ ಕೃಷ್ಣ ಅಲ್ಲ, ಶಿವ ಭಗವಂತ ಆಗಿದ್ದಾರೆ. ಇದು ಬರೆಸ್ಬೇಕು ಅವ್ರ ಕೈಯಲ್ಲಿ, ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಕೆಲವರಂತೂ ಕೇವಲ ಹೇಳುತ್ತಾರೆ ಈ ಜ್ಞಾನ ತುಂಬಾ ಚೆನ್ನಾಗಿದೆ ಎಂದು. ಮನುಷ್ಯರಿಗಾಗಿ ತುಂಬಾ ಕಲ್ಯಾಣಕಾರಿಗಳಾಗಬೇಕು, ಎಲ್ಲರಿಗೂ ತೋರಿಸಬೇಕು. ಆದರೆ ನಾನು ಸಹ ಈ ಆಸ್ತಿ ಪಡೆಯಬೇಕು ಎಂದು ಯಾರು ಹೇಳುವುದಿಲ್ಲ. ಕೆಲವರು ಸೇವೆ ಮಾಡಬಹುದು, ಆದರೆ ನಾವು ಚೆನ್ನಾಗಿ ಪುರುಷಾರ್ಥ ಮಾಡಬೇಕು, ನಾವು ಮುಂದುವರಿಬೇಕು ಅಂತ ಹೇಳಲ್ಲ. ಇದು ಚೆನ್ನಾಗಿದೆ ಅಷ್ಟೇ ಹೇಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ದೇಹಾಭಿಮಾನದಲ್ಲಿ ಬಂದು ಜೋರಾಗಿ ಮಾತನಾಡಬಾರದು. ಈ ಅಭ್ಯಾಸವನ್ನು ಅಳಿಸಬೇಕು. ಕಳ್ಳತನ ಮಾಡುವುದು, ಸುಳ್ಳು ಹೇಳುವುದು, ಮೋಸ ಮಾಡುವುದು ಅದೆಲ್ಲ ಪಾಪವಾಗಿದೆ. ಅದರಿಂದ ಬಚಾವಾಗಲು ದೇಹಿ ಅಭಿಮಾನಿಯಾಗಿ ಇರಬೇಕು. ಎರಡನೇ ಪಾಯಿಂಟು, ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ಆದ್ದರಿಂದ ತಂದೆಯ ಶ್ರೀಮತದಂತೆ ನಡೆದು ಪಾವನರಾಗಬೇಕು. ತಂದೆಗೆ ಮಕ್ಕಳಾದ ನಂತರ ಯಾವುದೇ ಕೆಟ್ಟ ಕರ್ಮ ಮಾಡಬಾರದು. ಶಿಕ್ಷೆಗಳಿಂದ ಬಚಾವಾಗುವ ಪುರುಷಾರ್ಥ ಮಾಡಬೇಕು. ವರದಾನ, ಲೋಕ ಪಸಂದ್ ಸಭೆಯ ಟಿಕೆಟ್ ಬುಕ್ ಮಾಡಿಕೊಳ್ಳುವಂತಹ ರಾಜ್ಯ ಸಿಂಹಾಸನ ಅಧಿಕಾರಿಗಳಾಗಿರಿ. ಲೋಕಪ್ರಿಯ ಸಭೆಯ ಟಿಕೆಟ್ ಬುಕ್ ಮಾಡಿಕೊಳ್ಳುವಂತಹ ರಾಜ್ಯ ಸಿಂಹಾಸನ ಅಧಿಕಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಯಾವುದೇ ಸಂಕಲ್ಪ ಅಥವಾ ವಿಚಾರ ಮಾಡುತ್ತೀರಾ ಆಗ ಮೊದಲು ಚೆಕ್ ಮಾಡಿಕೊಳ್ಳಿ, ಈ ವಿಚಾರ ಅಥವಾ ಈ ಸಂಕಲ್ಪ ತಂದೆಗೆ ಇಷ್ಟವಾಗುತ್ತದೆಯಾ? ಯಾವುದು ತಂದೆಗೆ ಇಷ್ಟ ಅವರು ಲೋಕ ಪಸಂದ್. ಯಾರು ಬಾಬನ್ಗೆ ಇಷ್ಟ ಆಗ್ತಾರೆ ಅವರು ಲೋಕಪ್ರಿಯರು ಸ್ವತಃವಾಗಿ ಆಗುತ್ತಾರೆ. ಒಂದು ವೇಳೆ ಯಾವುದೇ ಸಂಕಲ್ಪದಲ್ಲಿ ಸ್ವಾರ್ಥವಿತ್ತೆಂದರೆ ಮನ್ ಪಸಂದ್, ಮನಸ್ಸಿಗೆ ಇಚ್ಛಿಸಿದವರೆಂದು ಹೇಳಬಹುದು. ಮತ್ತು ವಿಶ್ವ ಕಲ್ಯಾಣ ಅರ್ಥವಾಗಿದ್ದರೆ ಲೋಕ ಪಸಂದ್ ಅಥವಾ ಪ್ರಭು ಪಸಂದ್, ಲೋಕಪ್ರಿಯರು ಅಥವಾ ಪ್ರಭು ಪ್ರಿಯರೆಂದು ಹೇಳಬಹುದು. ಲೋಕಪ್ರಿಯ ಸಭೆಗೆ ಮೆಂಬರ್ ಆಗುವುದು ಅಂದ್ರೆ ಅರ್ಥ ಲಾ ಅಂಡ್ ಆರ್ಡರ್ನ ರಾಜ್ಯ ಅಧಿಕಾರ ಮತ್ತು ರಾಜ್ಯ ಸಿಂಹಾಸನವನ್ನ ಪ್ರಾಪ್ತಿ ಮಾಡಿಕೊಳ್ಳುವುದು. ಸ್ಲೋಗನ್, ಪರಮಾತ್ಮನ ಜೊತೆಯ ಅನುಭವ ಮಾಡಿದಾಗ ಎಲ್ಲವನ್ನು ಸಹಜವಾಗಿ ಅನುಭವ ಮಾಡುತ್ತಾ ಸುರಕ್ಷಿತವಾಗಿ ಇರುತ್ತೀರಾ.
ಅವ್ಯಕ್ತ ಇಶಾರೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಹೇಗೆ ಶಿವಶಕ್ತಿ ಕಂಬೈನ್ಡ್ ರೂಪವಿದೆ, ಹಾಗೆ ಪಾಂಡವ ಪತಿ ಮತ್ತು ಪಾಂಡವರು ಸದಾ ಕಂಬೈನ್ಡ್ ರೂಪವಾಗಿದ್ದೀರಾ. ಪಾಂಡವ ಪತಿ ಪಾಂಡವರ ವಿನಃ ಏನು ಮಾಡಲು ಸಾಧ್ಯವಿಲ್ಲ. ಯಾರು ಈ ರೀತಿ ಕಂಬೈನ್ಡ್ ರೂಪದಲ್ಲಿ ಸದಾ ಇರುತ್ತಾರೆ ಅವರ ಮುಂದೆ ಬಾಪ್ದಾದ ಸಾಕಾರದಲ್ಲಿ ಹೇಗೆ ಎಲ್ಲ ಸಂಬಂಧಗಳಿಂದ ಸನ್ಮುಖದಲ್ಲಿರುತ್ತಾರೆ. ಎಲ್ಲಿ ಕರೆದರೆ ಅಲ್ಲಿ ಸೆಕೆಂಡಿನಲ್ಲಿ ಹಾಜಿರಾಗುತ್ತಾರೆ. ಆದ್ದರಿಂದ ಹೇಳಲಾಗುವುದು ಹಾಜಿರ್ ಅಜೂರ್ ಎಂದು. ಓಂ ಶಾಂತಿ.